ನಮಸ್ಕಾರ ವೀಕ್ಷಕರೇ. ನಮ್ಮ ಮಕ್ಕಳನ್ನ Champion ಆಗಿ ಮಾಡಬೇಕು ಅಂತ ಆಸೆ ಪಡುವಂತಹ ಪೋಷಕರಿಗೆ ಇವತ್ತಿನ ಈ ಎಪಿಸೋಡ್ ಅತ್ಯಂತ ಉಪಯೋಗಕರ ಆಗತ್ತೆ. ನಾವು ಯಾವುದಾದ್ರೂ ಒಂದು ಟ್ರಾಮಾ, ಆಘಾತ ಅಥವಾ ಒಂದು ಭೀಕರವಾದ ಸನ್ನಿವೇಶವನ್ನ ಅನುಭವಿಸಿದಾಗ ಮಾನಸಿಕವಾಗಿ ಯಾವ ರೀತಿಯಾದಂತಹ ಯಾತನೆಯನ್ನ ಅನುಭವಿಸ್ತೀವಿ, ಯಾವ ರೀತಿ ಸಂಕಟಕ್ಕೆ ಒಳಗಾಗ್ತೀವಿ, ಯಾವ ರೀತಿ ಆ ಒಂದು ಟ್ರಿಗರ್ ಪಾಯಿಂಟ್ ಇಂದ ಬೇರೆ ಬೇರೆ ರೀತಿಯ ಕಾಯಿಲೆಗಳು ದೇಹದಲ್ಲೋ ಮನಸ್ಸಿನಲ್ಲೋ ಉದ್ಭವ ಆಗತ್ತೆ ಅನ್ನೋದು ಗೊತ್ತೇ ಇರುತ್ತೆ ಪೋಷಕರಾಗಿ. ಆದ್ರೆ ನಿಮಗ್ ಗೊತ್ತಾ, ಮಕ್ಕಳಿಗೂ ಕೂಡ ಈ ಟ್ರಾಮಾ ರಿಜಿಸ್ಟರ್ ಆಗುವಂತಹ ಸಾಧ್ಯತೆಗಳಿವೆ. ಮಕ್ಕಳಲ್ಲೂ ಕೂಡ ಈ ಟ್ರೊಮ್ಯಾಟಿಕ್ ಮೆಮರಿ ದೊಡ್ಡವರಾದ ಮೇಲೂ ಕೂಡ ಚಿತ್ರ ವಿಚಿತ್ರವಾದಂತಹ ಸಮಸ್ಯೆಗಳನ್ನ ಕೊಡುವಂತಹ ಸಾಧ್ಯತೆಗಳಿವೆ. ಹೌದು, ಇವತ್ತಿನ ಈ ಎಪಿಸೋಡಲ್ಲಿ ಇದನ್ನ ಮಕ್ಕಳ ಮನಸ್ಸಿನಲ್ಲಿ ಅರ್ಥ ಮಾಡ್ಕೊಂಡು ಹೀಲ್ ಹೇಗ್ ಮಾಡೋದು ಅಂತ ಅರ್ಥ ಮಾಡ್ಕೊಳ್ಳೋಣ. ಇದನ್ನ ನೆಗ್ಲೆಕ್ಟ್ ಮಾಡಿದ್ರೆ ನಿಮಗೆ ಗೊತ್ತಿದ್ದೂ ಕೂಡ ಈ ತರದೊಂದು ಆಘಾತ ಆಗಿದೆ, ಮಗು ಅದನ್ನ ವಿಟ್ನೆಸ್ ಮಾಡಿದೆ ಅಂತ ತಿಳ್ಕೊಂಡಿದ್ರೂ ಕೂಡ ಅದನ್ನ ಸರಿಯಾಗಿ ಅಡ್ರೆಸ್ ಮಾಡದೆ ನೀವೇ ಅದನ್ನ ಚೆನ್ನಾಗಿ ಆಳವಾಗಿ ಮಗುವಿನ ಮನಸ್ಸಿನಲ್ಲಿ ಇಳಿಯೋಕೆ ಬಿಟ್ಟು ಮುಂದೊಂದಿನ ಅದು ಇನ್ನೊಂದು ಆಘಾತವಾಗಿ ವ್ಯಕ್ತಪಡಿಸೋ ತರ ನೀವೇ ಅದಕ್ಕೆ ದಾರಿ ಮಾಡ್ಕೊಟ್ಟಾಗ ಆಗ್ಬಿಡತ್ತೆ. ಮೊದಲನೇದಾಗಿ ಮಗು ಯಾವ್ದಾದ್ರು ಟ್ರಾಮನ ವಿಟ್ನೆಸ್ ಮಾಡಿದ್ರೆ, ಆಘಾತ ಅಂದ್ರೆ ಏನು? ಈಗ ಅಪ್ಪನಿಗೋ ಅಮ್ಮನಿಗೋ ದೊಡ್ಡದೊಂದು ಶಸ್ತ್ರಚಿಕಿತ್ಸೆ ಆಗಿರೋದು, ಆಕ್ಸಿಡೆಂಟ್ ಆಗಿರೋದಿರ್ಬೋದು, ಮನೇಲಿ ಯಾರಾದ್ರೂ ತೀರ್ಕೊಂಡಿರುವಂಥದ್ದಿರಬಹುದು, ಅಥವಾ ಅಪ್ಪ ಅಮ್ಮನನ್ನ ರೂಮ್ ಲಾಕ್ ಮಾಡ್ಕೊಂಡು ಚೆನ್ನಾಗಿ ಹೊಡಿತಾ ಇದ್ರು, ಅಮ್ಮ ಕೂಗ್ತಾ ಇದ್ದಂತಹ ಶಬ್ದ, ಕೂಗು, ಅಳು ಆಚೆ ಕೇಳಿಸ್ತಾ ಇತ್ತು ಅನ್ನೋದು ಇರಬಹುದು, ಅಥವಾ ಅಮ್ಮ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ನಾವು ಹೊಟ್ಟೋಗ್ತೀನಿ ನೀನ್ ಬರಲ್ಲ ಅಂತ ಹೇಳುವಂತ ಒಂದು ಸೀನ್ ಇರಬಹುದು, ಅಪ್ಪ ಅಮ್ಮನಿಗೆ ಹೊಡೆದು ಹೋಗ್ ನಾನು ಇನ್ನೊಬ್ಬರ ಮದುವೆ ಮಾಡ್ಕೋತೀನಿ ನೀನ್ ಇಷ್ಟೊಂದು ಕೊಬ್ಬು ಮಾಡ್ತೀಯ ಅಂತ ಹೇಳುವಂಥದ್ದಿರಬಹುದು, ಮಗುವಿಗೆ ಚೆನ್ನಾಗಿ ಹೊಡೆದಿರೋದಿರಬಹುದು, ಅಥವಾ ಯಾರೋ ಬಂದು ಅಪ್ಪನಿಗೆ ಸಾಲಗಾರರು ಬಂದು ಥ್ರೆಟ್ ಮಾಡೋದಿರಬಹುದು. ಈ ತರ ಹಲವಾರು ಎಕ್ಸಾಂಪಲ್ಸ್ ನಾವು ಕೊಡ್ತಾ ಹೋಗಬಹುದು. ಅಂಡ್ ನೀವಿಲ್ಲಿ ನಿಮ್ಮ ಏಜಿಗೆ ಕೂತ್ಕೊಂಡು ಗೆಸ್ ಮಾಡಕ್ಕಾಗಲ್ಲ, ಇದು ಟ್ರಾಮ್ಯಾಟಿಕ್ ಆಗಿರುತ್ತೆ ನನ್ನ ಮಗುಗೆ ಇಲ್ಲ ಅಂತ. ಸ್ವಲ್ಪ ನೀವು ತಮ್ಮ ಈಗೋನ ಸೈಡಲ್ಲಿ ಇಟ್ಟು ಹೌದು ಇದು ಕೂಡ ಟ್ರಾಮಾ ತರ ನನ್ನ ಮಗುಗೆ ಎಫೆಕ್ಟ್ ಆಗಿರಕ್ಕೆ ಸಾಧ್ಯ ಇದೆ ಅಂತ ಮೆಚ್ಯೂರ್ ಆಗಿ ಯೋಚನೆ ಮಾಡೋದು ಇಲ್ಲಿ ತುಂಬಾ ಮುಖ್ಯ ಆಗುತ್ತೆ. ಸೊ ನಾನು ಆಗ್ಲೇ ಹೇಳಿದಾಗೆ ಮೊದಲನೇದಾಗಿ ಒಂದು ಸೇಫ್ ಎನ್ವೈರ್ನ್ಮೆಂಟ್ ನ ಮಗುಗೆ ಕ್ರಿಯೇಟ್ ಮಾಡ್ಕೊಡ್ಬೇಕು. ಅಂದ್ರೆ ನಾನಿಲ್ಲಿ ಪ್ರೊಟೆಕ್ಟೆಡ್ ಇದ್ದೀನಿ, ಇದನ್ನ ವ್ಯಕ್ತಪಡಿಸಬಹುದು, ನಂಗೆ ಇದು ತೊಂದರೆ ಆಗಿದೆ, ಭಯ ಇದೆ ನನಗೆ ಈ ವಿಷಯದ ಬಗ್ಗೆ ಅನ್ನೋದನ್ನ ಹೇಳ್ಕೊಂಡ್ರೆ ನಂಗೆ ಯಾರು ಹೊಡಿಯಲ್ಲ, ಬೈಯಲ್ಲ. ಯಾಕಂದ್ರೆ ಅಮ್ಮ ಅಪ್ಪ ನಿಂಗೆ ಹೊಡೆದ್ರಲ್ಲ ಅವತ್ ನಂಗೆ ಟ್ರಾಮಾ ಆಯ್ತು ಅಂತ ಹೇಳ್ಕೊಂಡಾಗ ಅಪ್ಪ ಕೇಳಿಸ್ಕೊಂಡ್ ಮತ್ತೆ ನನಗ್ ಹಾಗೆ ಹೊಡೆದು ಬಿಟ್ರೆ ಅನ್ನೋ ಟ್ರಾಮಾ ಇದ್ರೆ ಮಗುಗೆ. ಆದ್ರಿಂದ I can express this ಅನ್ನೋ ಎನ್ವೈರ್ನ್ಮೆಂಟ್ ಅನ್ನ ನೀವು ಕೊಡಕ್ಕಾಗಲ್ಲ ಅಂದ್ರೆ ಯಾರೋ ಒಬ್ರು ಕೋಚ್ಗೋ, ಥೆರಪಿಸ್ಟ್ಗೋ, ರಿಲೇಟಿವ್ಗೋ ಅಥವಾ ಮಗು ತುಂಬಾ ಇಷ್ಟಪಡೋರ್ ಮನೆಯಲ್ಲೋ ಅದನ್ನ ಎಕ್ಸ್ಪ್ರೆಸ್ ಮಾಡಕ್ಕೆ ಒಂದು ವಾತಾವರಣವನ್ನು ನೀವು ಸೃಷ್ಟಿ ಮಾಡಿ ಕೊಡ್ಲೇಬೇಕು. ಅಂಡ್ ಇದು ಎರಡನೇ ವಿಷಯ ನಾನು ಕಳೆದ ಸಂಚಿಕೆಯಲ್ಲಿ ಡೀಟೇಲ್ ಆಗಿ ಹೇಳಿದ್ದೆ ಕೆಲವು ಸಂಚಿಕೆಗಳ ಹಿಂದೆ.
ಮಗು ಯಾವುದೋ ಕಲೆಯಲ್ಲಿ ಇಂಡಲ್ಜ್ ಆಗಿ ಗೋಲ್ಡ್ ಮೆಡಲೇ ತಗೋಬೇಕು ಅದರಲ್ಲಿ ಅನ್ನೋದಕ್ಕಷ್ಟೇ ಅಲ್ಲ, ಮಗು ತನ್ನ ಒಂದು ಕ್ರಿಯೇಟಿವ್ ಆರ್ಟ್ನ ಎಕ್ಸ್ಪ್ರೆಸ್ ಮಾಡ್ಬೇಕಾದ್ರೆ ತನ್ನಲ್ಲಿ ಬಾಟ್ಲಪ್ ಆಗಿರುವಂತ ಯಾವುದೋ ಒಂದು ನಕಾರಾತ್ಮಕ ಅಂಶ, ಭಯ, ಭೀತಿ ಅಥವಾ ಯಾವುದೋ ಒಂದು ನೆಗೆಟಿವಿಟಿ ಅಥವಾ ಟ್ರಾಮಾನ ರಿಲೀಸ್ ಮಾಡೋಕೆ ಅದನ್ನೊಂದು ಮೀಡಿಯಂ ತರ ಉಪಯೋಗಿಸುತ್ತೆ. ಆದ್ರಿಂದ ಮಗುವನ್ನ ಈ ತರ ಟ್ರಾಮಾ ರಿಪಿಟೇಟಿವ್ ಆಗಿ ಮಗು ನೋಡಿದೆ ಅಥವಾ ತುಂಬಾ ದೊಡ್ಡ ಟ್ರಾಮಾನ ವಿಟ್ನೆಸ್ ಮಾಡಿದೆ ಅಂತ ನಿಮಗ್ ಗೊತ್ತಾದ್ರೆ ದಯವಿಟ್ಟು ಒಂದು ಆರ್ಟ್ ಇಂಟೆಲಿಜೆನ್ಸ್ ಅನ್ನ ನೀವು ಎನ್ಕರೇಜ್ ಮಾಡಿ. ಅದ್ ಎಷ್ಟೇ ಕೆಡ್ದಂಗ್ ಮಾಡ್ತಾ ಇರ್ಲಿ ಮಗು ಆ ಫೀಲ್ಡ್ ಅಲ್ಲಿ, ಬಟ್ ಅದರ ಆನಂದದಲ್ಲಿ ಅದನ್ನ ರಿಲೀಸ್ ಮಾಡೋಕೆ ಮಗುಗೆ ತುಂಬಾನೇ ಸಹಾಯ ಆಗತ್ತೆ. ಇನ್ನು ಮೂರನೇದು, ಹೌದು ಈ ತರ ಆಗಿದೆ, ಅದು ನನ್ನ ಮಗುಗೆ ತೊಂದರೆ ಕೊಡ್ತಾ ಇದೆ ಅಂತ ಫಸ್ಟ್ ತಂದೆ ತಾಯಿಯಾಗಿ ನೀವು ಅಕ್ನಾಲೇಜ್ ಮಾಡ್ಬೇಕು. ಇದೆಲ್ಲ ಏನು, ನಾನ್ ಚಿಕ್ಕವರಿದ್ದಾಗ ಅದನ್ನೇ ಅನುಭವಿಸಿದ್ದೆ, ಅದನ್ನೇ ನಾನು ಎದುರಿಸಿದ್ದೀನಿ, ಇದಕ್ಕೆಲ್ಲ ಏನ್ ನಿನ್ಗೆ ಟ್ರಾಮಾ ಆಗೋಯ್ತಾ ಅಂತ ನೀವು ತುಂಬಾ ಒಂಥರ ನೆಗ್ಲಿಜೆಂಟ್ ಆಟಿಟ್ಯೂಡ್ ಅಲ್ಲಿ ನೋಡಿದ್ರೆ ಖಂಡಿತ ನೀವೇ ಅದನ್ನ ಅರ್ಥ ಮಾಡ್ಕೊಂಡಿಲ್ಲ. ಮಗುಗೆ ಹೀಲ್ ಮಾಡೋಕೆ ಹೇಗೆ ಸಾಧ್ಯ? ಮಗು ತನ್ನ ಭಾಷೆಯಲ್ಲಿ ತಾನು ಅದನ್ನ ಆಮೇಲೆ ಹೊರಗಡೆ ಹಾಕತ್ತೆ. ಕಳೆದ ಸಂಚಿಕೆಯಲ್ಲಿ ನಾನು ಅದನ್ನ ಹೇಳಿದ್ದೀನಿ, ಇಮೋಷನಲ್ ಹೆಲ್ತ್ ಬಗ್ಗೆ ಹೇಳ್ಬೇಕಾದ್ರೆ ತುಂಬಾ ಡೀಪ್ ಆಗಿ ಅದ್ರ ಬಗ್ಗೆ ಹೇಳಿದ್ದೀನಿ. ಇನ್ನು ಫೋಸ್ಟರ್ ರೆಸಿಲಿಯನ್ಸ್ ಅಂತ ಹೇಳ್ತೀವಿ. ಅಂದ್ರೆ ಮಗುವಲ್ಲಿ ಸಮಸ್ಯೆ ಆದಾಗ ಮತ್ತೆ ಎದ್ದು ನಿಲ್ಲುವ ಮನಸ್ಥಿತಿಯನ್ನ ಡೆವಲಪ್ ಮಾಡಕ್ಕೆ ಬೇಕಾಗೋ ಕೌನ್ಸಿಲಿಂಗ್ ಅನ್ನ ತಂದೆ ತಾಯಿಯಾಗಿ ನೀವೇ ಕೊಡ್ಬೇಕು. ಹೌದು, ಈಗ ಯಾರೋ ನಮ್ಮಿಂದ ದೂರ ಆದ್ರು, ಹೌದು ನಾಳೆಯಿಂದ ಅವ್ರು ನಮ್ಮನ್ನ ಮಾತಾಡ್ಸಲ್ಲ, ಹೌದು ನನ್ ಕಾಲಿಗೆ ಈಗ ಪೆಟ್ಟಾಗಿದೆ, ಹೌದು ನಿಮ್ ತಂದೆ ಇನ್ಮೇಲೆ ಇದನ್ನ ಮಾಡಕ್ಕಾಗಲ್ಲ. ಸೊ ಈ ಸಂದರ್ಭದಲ್ಲಿ ನೀನು ಹೇಗೆ ಗೆಲ್ಲಿ ನಿಲ್ಬೇಕು, ಗೆದ್ದು ನೀನು ಅಲ್ಲಿ ಗಟ್ಟಿ ಆಗ್ಬೇಕು ಅನ್ನುವಂತಹ ಪ್ರಾಮುಖ್ಯತೆ ಏನಿದೆ ಇಲ್ಲಿ, ಅದನ್ನ ಮಗುವಿಗೆ ಮನದಟ್ಟು ಮಾಡಿಸ್ಬೇಕು. ಮಗು ಅದನ್ನ ಮರ್ತೋಗಿದೆ ಬಿಡು ಅಂತ ಬಿಟ್ರೆ ಮತ್ತೆ ಅದರಿಂದ ಟೇಕ್ ಅವೇ ಕಲಿತೆ ಇದ್ದಾಗ ಅದನ್ನ ನೆಗೆಟಿವ್ ಆಗೇ ನೋಡಿ ಮುಂದೊಂದ್ ದಿನ ಅದರಿಂದಾನೇ ಹೀಗೆಲ್ಲ ಆಯ್ತು, ಅದರಿಂದಾನೇ ನಾನು ಕಮ್ಮಿ ಪರ್ಫಾರ್ಮ್ ಮಾಡ್ತೀನಿ, ಅದರಿಂದಾನೇ ನಾನು ಕೆಟ್ಟವನಾದೆ ಅಂತ ರೀಸನ್ಸ್ ಕೊಡಕ್ಕೆ ಶುರು ಮಾಡ್ಬಿಡುತ್ತೆ. ಸೊ ಅದರ ಮೂಲಕ ಸ್ಟ್ರೆಂತ್ ಅನ್ನ ಡೆವಲಪ್ ಮಾಡುವಂತ ಮಾರ್ಗದರ್ಶನವನ್ನ ನೀವು ಕೊಡಕ್ಕಾಗ್ಲಿಲ್ಲ ಅಂದ್ರೆ ಮಾರ್ಗದರ್ಶನ ಕೊಡೋಕೆ ಹೆಲ್ಪ್ ಮಾಡೋರು ಅದನ್ನ ಕೊಡೋ ರೀತಿ ಖಂಡಿತ ನೀವು ಇದು ಮಾಡಿ. ಇನ್ನು ಈ ಭಾಗದ ವಿಷಯ ನಾನೇನ್ ಇವಾಗ ಹೇಳ್ತಾ ಇದ್ದೀನಿ, ಇದು ತುಂಬಾ ಮುಖ್ಯವಾದದ್ದು. ರೀ ಎನ್ಯಾಕ್ಟ್ the trauma ಅಂತ ಹೇಳ್ತೀವಿ. Very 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 important. ಆ ಎಕ್ಸಾಂಪಲ್ಗೆ ವಾಪಸ್ ಹೋಗೋಣ. ಈಗ ಅಪ್ಪ ಬಾಗ್ಲು ಹಾಕೊಂಡು ನಮ್ಮಂಗ್ ಹೊಡಿತಾ ಇದ್ರು, ಅಮ್ಮ ಕಾಪಾಡಿ ಕಾಪಾಡಿ ಅಂತ ಕೂಗ್ತಾ ಇದ್ರು, ಮಗು ಹೆಲ್ಪ್ಲೆಸ್ ಆಗಿ ಹೊರಗಡೆ ನಿಂತಿತ್ತು. ನಿಮ್ಗೆ ಗೊತ್ತಿದೆ, ಮಗು ಅದಾದ್ಮೇಲೆ ತುಂಬಾ ಡಲ್ ಆಯ್ತು, ಬೇಜಾರಲ್ಲಿ ಇರಕ್ ಶುರು ಮಾಡುತ್ತೆ, ಕಾರಣ ಇಲ್ಲದೆ ಅಳುತ್ತೆ, ಸ್ಕೂಲಲ್ಲಿ ಫೋಕಸ್ ಮಾಡ್ತಾ ಇಲ್ಲ, ಅಥವಾ ಏನೋ ದೈಹಿಕವಾಗಿ ಕಾಯಿಲೆ ಶುರುವಾಗಿದೆ, ಅಥವಾ ಬಂದಿರೋ ಜ್ವರ ಬಿಟ್ಟು ಹೋಗ್ತಾ ಇಲ್ಲ. ನಿಮ್ಗೆ ಗೊತ್ತಾಗ್ಬಿಡುತ್ತೆ ತಂದೆ ತಾಯಿ ಆಗಿ ಈಸಿಯಾಗಿ ಅಲ್ಲಿಂದ ಟ್ರಿಗರ್ ಆಗಿದೆ, ನಾನು ತಪ್ಪು ಮಾಡಿದೆ ಅಂತ. ಸೊ ರೀ ಎನ್ಯಾಕ್ಟ್ ಅಂದ್ರೆ ನೋಡು, ಈಗ ಈ ತರ ಆಯ್ತು, ನಾನು ರೂಮ್ ಒಳಗಡೆ ಹೋಗಿ ಕೂಗ್ದೆ, ಆಗ ನೆಕ್ಸ್ಟ್ ಟೈಮ್ ಅಕಸ್ಮಾತ್ ಹಾಗಾಗಲ್ಲ, ಆದಾಗ ನೀನು ಬಾಗಿಲು ತಟ್ಟಿ ಅಪ್ಪ ಆ ತರ ಮಾಡ್ಬೇಡ ಅಂತ ಹೇಳ್ಬೇಕು, ಅಥವಾ ನೀನ್ ರಿಲ್ಯಾಕ್ಸ್ ಆಗಿ ಒಂದೆರಡು ನಿಮಿಷ ಕೂತ್ಕೋಬೇಕು, ಅಥವಾ ಆ ತರದ ಸಂದರ್ಭ ಆಗದೆ ಇರೋ ತರ ನೀನು ಪಾಸಿಟಿವ್ ಆಗಿ ಥಿಂಕ್ ಮಾಡ್ಬೇಕು. ಈ ತರ ಹಾಗೋಗಿದೆ ಸಿಚುವೇಶನ್, ಅದ್ರಲ್ಲಿರೋ ಒಂದು ಪಾಯಿಂಟ್ ಪಾಸಿಟಿವ್ ಏನಿದೆ ಅದ್ರ ಮೇಲೆ ನಾವು ರೀಎನಾಕ್ಟ್ ಮಾಡಿ ತೋರಿಸ್ಬೇಕಾಗತ್ತೆ. ಅಥವಾ ಈಗೇನೋ ಒಂದು ಆಕ್ಸಿಡೆಂಟ್ ಆಯ್ತು ಅಥವಾ ಮತ್ತೊಂದಾಯ್ತು, ಅದನ್ನ ಈ ತರ ಬಿದ್ದುಬಿಟ್ರು ಅಪ್ಪ, ಅವಾಗ ನೀನು ತುಂಬಾ ಟ್ರೊಮಟೈಸ್ ಆಗೋದು ಬದಲು okay what can you do, ಅಕ್ಕಪಕ್ಕದವ್ರನ್ನ ಹೆಲ್ಪ್ ಮಾಡಿ ಅಂತ ಕರೆಯೋದಿರಬಹುದು, ಅಪ್ಪನಿಗೆ ಅಪ್ಪ ಹೆದರ್ಕೋಬೇಡ ಅಂತ ನೀನ್ ಧೈರ್ಯ ಹೇಳೋದಿರ್ಬೋದು. ಈ ತರ ಮಾಡಬಹುದು ಮಗು ಅಂತ ರೀಎನಾಕ್ಟ್ ಮಾಡಿದಾಗ ಏನಾಗುತ್ತೆ, ಓ ಅದು ಆಕ್ಚುಲಿ ಅಷ್ಟು ದೊಡ್ಡ ಟ್ರಾಮಾ ಅಲ್ಲ, nothing has gone wrong, ಅಮ್ಮ ಅಂಡ್ ಅಪ್ಪ are still together, ಅಪ್ಪ is still doing fine after the accident. Examples ಕೊಡ್ತಾ ಇದ್ದೀನಿ. So yes, I can still do something about it. ಅಂದ್ರೆ ನಾವ್ ಏನ್ ಮಾಡ್ತೀವಿ, ಮಗು ಆಘಾತವನ್ನು ಎಷ್ಟು ಆಳವಾಗಿ ತಗೊಂಡಿದೆ ಫಸ್ಟ್ ಆಫ್ ಆಲ್ ಅದನ್ನ ಅರ್ಥ ಮಾಡ್ಕೊಳ್ಳೋ ಸೌಜನ್ಯ ನಮಗಿಲ್ಲ. ಬಟ್ ಅದನ್ನ ರೀಎನಾಕ್ಟ್ ಮಾಡಿದಾಗ okay, it is not as bad as I was thinking about it, ನಾನು ಅನ್ಕೊಂಡ್ರಷ್ಟು ಹೀನಾಯವಾದ ಸನ್ನಿವೇಶ ಅಲ್ಲ ಇದು ಅಂತ ಮಗು ತಿಳ್ಕೊಳತ್ತೆ. ಆಮೇಲೆ ಸ್ವಲ್ಪ ಅದ್ರ ಮುಖದಲ್ಲಿ ಆ ರಿಲ್ಯಾಕ್ಸೇಷನ್ ನಗು ಬರುತ್ತೆ. ಅಂಡ್ ದಯವಿಟ್ಟು ಇದೊಂದು ಪರ್ಸನಲ್ ರಿಕ್ವೆಸ್ಟ್, ಮಗುಗೆ ರಿಲ್ಯಾಕ್ಸೇಷನ್ ಟೆಕ್ನಿಕ್ಸ್ ಹೇಳ್ಕೊಡಿ. ನೀವ್ ಏನೇನೋ ಹೇಳ್ಕೊಟ್ಟು ಏನೇನೋ ಓ ನನ್ ಮಗು ಹಾಗೆ ಗೊತ್ತಾ ಹೀಗೆ ಗೊತ್ತಾ ಆ ಹೆಮ್ಮೆ ಹಿಡ್ಕೊಂಡು ನಿಮಗೂ ಏನೂ ಲಾಭ ಇಲ್ಲ. ಡೀಪ್ ಬ್ರೀದಿಂಗ್ ಹೇಳ್ಕೊಡಿ, ಮೆಡಿಟೇಷನ್ ಹೇಳ್ಕೊಡಿ, ಹೇಗೆ ಕಾಮ್ ಆಗಿ ಪೀಸ್ಫುಲ್ ಆಗಿ 2 ನಿಮಿಷ ಕೂತ್ಕೊಳ್ಳೋದು ಹೇಳ್ಕೊಡಿ. ಮಗು ತನ್ನನ್ನ ತಾನು ಅನಲೈಸ್ ಮಾಡ್ಕೊಂಡು ತಾನು ಯಾವ್ದು ಟ್ರೊಮ್ಯಾಟಿಕ್ ಆಗಿ ತುಂಬಿಕೊಂಡಿತ್ತೋ ಅದನ್ನ ರಿಲೀಸ್ ಮಾಡ್ಕೊಳ್ಳೋ ಪ್ರಬುದ್ಧತೆ ಅದ್ರಲ್ಲೇ ಬರುತ್ತೆ. ಇದೇ ದೊಡ್ಡ ಆಸ್ತಿ ನೀವು ಮಗು ಕೊಡೋದು. Please do this favour to your own child. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಆಪ್ತರಲ್ಲೂ ಹಂಚ್ಕೊಳ್ಳಿ. ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಸಂಚಿಕೆ ಜೊತೆ ಮಕ್ಕಳಿಗೆ ಸಂಬಂಧಪಟ್ಟ ಹಾಗೆ ಹೇಗೆ ನೀವು Champion ಆಗಿ ಮಾಡೋಕೆ ನೀವು ಆ ಒಂದು ಸ್ಟೆಪ್ಸ್ ಅನ್ನ, ಪ್ರೆಷಿಯಸ್ ಸ್ಟೆಪ್ಸ್ ಅನ್ನ ತಗೊಳ್ಬಹುದು ಅನ್ನೋದ್ರ ಬಗ್ಗೆ ಇನ್ನು ಸಾಕಷ್ಟು ಮಾಹಿತಿಯನ್ನು ಕೊಡ್ತೀವಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಮತ್ತೆ ಸಿಗ್ತೀನಿ. ನಮಸ್ಕಾರ.